ಎಲ್ರಿಗೂ ನಮಸ್ಕಾರ, welcome to Hassan Buddies. ನಾವೆಲ್ಲರೂ ಈ ಸಲ ತಮಿಳ್ನಾಡಿಗೆ ಒಂದು ಲಾಂಗ್ ಟ್ರಿಪ್ ಹೋಗ್ತಾ ಇದ್ದೀವಿ. 3 ಡೇಸು, 5 ಫ್ಯಾಮಿಲಿ 2 ಕಾರಲ್ಲಿ ಹೊರಟ್ವಿ. ತಮಿಳ್ನಾಡಿಗೆ ಎಂಟರ್ ಆದ್ವಿ. ಅಷ್ಟರಲ್ಲಿ ನೈಟು ಊಟ ಟೈಮ್ ಆಗಿತ್ತು. ಮಕ್ಕಳು ಹೊರಗಡೆ ಹೋದಾಗ ಪರೋಟ ಆದರೆ ಚೆನ್ನಾಗಿ ತಿಂದ್ಬಿಡ್ತಾರೆ, ಪರೋಟ ನಾನ್ ವೆಜ್. ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಈ ರೋಡ್ ಅನ್ನೋ ಒಂದು ಪ್ಲೇಸಲ್ಲಿ ನಾವು ಅವತ್ತು ಸ್ಟೇ ಮಾಡಿದ್ವಿ. ನಾವು ಮಾರ್ನಿಂಗು ಬೇಗ ಎದ್ದು ರಾಮೇಶ್ವರಂಗೆ ಹೋಗ್ಬೇಕಿತ್ತು. ತುಂಬ ಲಾಂಗ್ ಇದ್ದಿದ್ರಿಂದ ಬೇಗನೆ ಹೊರಟ್ವಿ. ಬೇಗ ಹೊರಟ್ರು ಕೂಡ ನಾವು ರಾಮೇಶ್ವರಂಗೆ ರೀಚ್ ಆಗಿದ್ದು ಮಧ್ಯಾಹ್ನ ಆಗಿತ್ತು. ಸಿಕ್ಕಾಪಟ್ಟೆ ಬಿಸಿಲು. ಸೊ ಇವಾಗ ರಾಮೇಶ್ವರಂಗೆ ಎಂಟರ್ ಆಗ್ತಾ ಇದ್ದೀವಿ. ರಾಮೇಶ್ವರಮಲ್ಲಿ ನಮ್ಗೆ ಇದನ್ನ ನೋಡಿ ಖುಷಿ ಆಯಿತು. ಯಾಕೆಂದರೆ ಶಿಪ್ ಬರುವಾಗ ಈ ಬ್ರಿಡ್ಜ್ ಇದೆಯಲ್ಲ, ಆ ಸೆಂಟರಲ್ಲಿ ಲೈಟು ರೆಡ್ ಲೈಟ್ ಕಾಣಿಸ್ತಾ ಇದೆಯಲ್ಲ, ಅದು ಆ ಕಡೆಗೊಂದು ಭಾಗ ಈ ಕಡೆಗೊಂದು ಭಾಗ ಓಪನ್ ಆಗುತ್ತಂತೆ. ಬಟ್ ನಮಗೆ ಅದು ನೋಡೋ ಅದೃಷ್ಟ ಇರಲಿಲ್ಲ. ಸೊ ಓನ್ಲಿ ಬ್ರಿಡ್ಜ್ ನೋಡ್ಕೊಂಡು ಬಂದ್ವಿ. ಬಂದ ತಕ್ಷಣ ನಾವು ರೂಮಿಗೆ ಲಗೇಜ್ ಎಲ್ಲ ಇಟ್ಬಿಟ್ಟು ಫಸ್ಟು ಹೋಗಿದ್ದೆ ಟೆಂಪಲಿಗೆ. ರಾಮೇಶ್ವರಂ ದೇವಸ್ಥಾನ ದಕ್ಷಿಣ ಕಾಶಿ ಅಂತಲೇ ಹೆಸರುವಾಸಿಯಾಗಿರೋಂಥ ದೇವಸ್ಥಾನ, ಒಂದು ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. ಮೊದಲು ಆ ಸಮುದ್ರದ ನೀರಲ್ಲಿ ನಾವು ಮುಳುಗಿ ಆ ನಂತರ ದೇವಸ್ಥಾನದ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದಂತೆ. ರಾವಣನ ಸಂಹಾರದ ನಂತರ ರಾಮ ಸೀತಾ ಇಬ್ಬರು ಬಂದು ಇದೇ ನೀರಲ್ಲಿ ಮುಳುಗಿ ಒಂದು ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿದ್ರಂತೆ. ಸೊ ಹಾಗಾಗಿ ಅದು ರಾಮಲಿಂಗ ಅಂತಲೇ ಕರೀತಾರಂತೆ. ನಾನು ಫಸ್ಟ್ ಟೈಮ್ ನೋಡಿದ್ದು, ನನಗೆ ಆಶ್ಚರ್ಯ ಅನಿಸಿದ್ದು ಅಂದರೆ ಅದು ಸಮುದ್ರ, ಬಟ್ ಅಲೆ ಇಲ್ಲ, ನದಿ ಥರ ಫೀಲ್ ಆಗ್ತಾ ಇತ್ತು, ಮರಳೆಲ್ಲ ಇತ್ತು. ಅಲ್ಲಿಂದ ಆಚೆ ಬಂದ ತಕ್ಷಣವೇ ಆ ಉಪ್ಪು ನೀರಿಗೆ ನಮ್ಮದು ಕಾಲುಂಗ್ರ ನೋಡಿ ಕಪ್ಪಾಗ್ಬಿಟ್ಟಿದೆ. ಚಿನ್ನ ಅಂತೂ ಪಳ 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 ಅಂತ ಹೊಳಿತಾ ಇದೆ. ರಾಮೇಶ್ವರಂ ದೇವಸ್ಥಾನದ ಈ ಗೋಪುರ ಇದು. ಇದೇ ಥರ 4 ಕಡೆನೂ ಕೂಡ ಗೋಪುರ ಇದೆ. ಸಮುದ್ರದಲ್ಲಿ ಮುಳುಗಿ ಎದ್ದು ಬಂದು ಈ ಥರ ಪುಣ್ಯ ಸ್ನಾನ ಮಾಡಿ ದರ್ಶನ ಮಾಡಿದ್ರೆ ನಾವು ಕೇಳಿದ್ದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ. ದೇವಸ್ಥಾನದೊಳಗಡೆ 108 ಬಾವಿ ಇತ್ತಂತೆ, ಆದರೆ ಇವಾಗ ಇರೋದು 21 ಬಾವಿ. 21 ಬಾವಿನಲ್ಲೂ ಕೂಡ ನಾವು ಪುಣ್ಯ ಸ್ನಾನ ಮಾಡಿದ್ವಿ. ಮತ್ತು ಈ ದೇವಸ್ಥಾನದ ನನಗೆ ತುಂಬ ವಿಶೇಷ ಅಂತ ಅನಿಸಿದ್ದು ಈ ವಾಸ್ತುಶಿಲ್ಪದ ಕಲೆ. ಎಲ್ಲಿ ನೋಡಿದ್ರೂ ಕೂಡ ಈ ಕೆತ್ತನೆಗಳಾಗಿರ್ಬೋದು, ಅದ್ರ ಬಣ್ಣ ಆಗಿರ್ಬೋದು, ಅದನ್ನು ಇದೆಲ್ಲನೂ ವರ್ಣನೆ ಮಾಡೋಕ್ಕೆ ನನ್ನ ಹತ್ರ ಪದಗಳಿಲ್ಲ. ಅದ್ಭುತ, ಅತ್ಯದ್ಭುತ, ತುಂಬ ಚೆನ್ನಾಗಿದೆ. ಒಂದು ಸಲನಾದರೂ ರಾಮೇಶ್ವರಂ ದರ್ಶನ ಮಾಡಲೇಬೇಕು. ಸಂಜೆ ಮಕ್ಕಳೆಲ್ಲ ಶಂಕು ಬೇಕು ಅಂತ ನೋಡ್ತಾಯಿದ್ರು. ಸಂಜೆ ಒಂದು ರೌಂಡು ಬೀಚ್ ಕಡೆಗೆ ಬಂದ್ವಿ, ಮಕ್ಕಳನ್ನೆಲ್ಲ ಆಟಾಡಿಸ್ಕೊಬರೋಣ ಅಂತ. ಶಂಕು ಅಲ್ಲಿ ಕಮ್ಮಿ ರೇಟೆಲ್ಲ, ಬಟ್ ಅದು ಜಾಸ್ತಿ ಹೇಳಿದ್ರು, ಹಾಗಾಗಿ ನಾವು ತಗೊಳ್ಳಿಲ್ಲ. ಈ ಕವಡೆದನ್ನು ಬಾಗಿಲಿಗೆ ಅಲಂಕಾರಕ್ಕೆ ಅಂತ ನೇತಲೆ ಬಿಡೋರು, ಚಿಕ್ಕದ್ರಲ್ಲಿ ಮಮ್ಮಿನೂ ಕೂಡ ಹಾಕಿದ್ರು. ಅದು ನೋಡಿ ನನಗೆ ಅವಾಗ ನೆನಪಾಯಿತು. ಮತ್ತೆಲ್ಲ ಬೀಚ್ ಹತ್ರ ಕುತ್ಕೊಂಡು ಒಂದು ರೌಂಡ್ ಎಲ್ಲ ಆರಾಮಾಗಿ ಕುತ್ಕೊಂಡು ಮಾತಾಡಿದ್ವಿ. ಮಕ್ಕಳು ಅವ್ರ ಪಾಡಿಗೆ ಅವರು ಆಟಾಡ್ತಾಯಿದ್ರು. ಪ್ರಕೃತಿ ವಿಸ್ಮಯ ಅಂದರೆ ಹೆಂಗಿರುತ್ತೆ ಅಂದರೆ, ಈ ಬೀಚಲ್ಲಿ ಅಲೆಗಳೇ ಇಲ್ಲ, ಅಂದರೆ ತುಂಬ ಕಮ್ಮಿ ಅಲೆಗಳು. ಮಕ್ಕಳಂತೂ ತುಂಬ ಚೆನ್ನಾಗಿ ಆಟ ಆಡಿದ್ರು. ಸುಮಾರು ಒಂದು 2 ಗಂಟೆ ಟೈಮು ಮಕ್ಕಳು ಆಟ ಆಡ್ಕೊಂಡ್ರು. ಲಾಂಗ್ ಜರ್ನಿ ಆಗಿತ್ತಲ್ಲ, ಬೋರ್ ಆಗಿತ್ತು ಅಂತ ನಾವು ಸುಮ್ಮನೆ ಕೂತ್ವಿ ಆಟ ಆಡಲಿ ಅಂತ ಹೇಳ್ಬಿಟ್ಟು.
ಯೂಟ್ಯೂಬಿಗೆ ಹಾಕ್ತಾರೆ.
ಹಾ, ಯೂಟ್ಯೂಬ್ಗೆ ಹಾಕ್ತೀನಿ ಈಗ. ಪರ್ಚೇಸ್ ಮಾಡಿದ್ರಣ್ಣ ಅದು?
ಇಲ್ಲ.
ತೇಜಸ್ವಿನಿ ಅಕ್ಕಂಗ ನಿಮೀಗ?
ನಮ್ಮ ಮಂಡ್ಯದವರೇ. ತಗೋ, ಇದೊಂದು ಮುದ್ದಿನ ಸರ ಬಹುಮಾನವಾಗಿ ಅಂತ ಕೊಟ್ಬಿಡೈತಿ. ವೈಭವಿ, ಡ್ಯಾನ್ಸ್ ಮಾಡಿದ್ರೆ ಮುತ್ತಿನ ಸರ ಫ್ರೀ.
ಏನ್ ಮಾಡ್ತಿದ್ಯವ? ಇಲ್ಲಿ ತೋರ್ಸು. ಏನು ಇದು? ಏನ್ ಮಾಡ್ತಾ ಇದ್ದೀರಾ?
ಶಾಂಪುಗಳು, ಚಿಕ್ಕ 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 ಶಾಂಪು.
ಆ? ಅಲ್ಲ, ಏನೋ ಮಾಡ್ತಿದ್ರಲ್ಲ, ಮಾಡಿ. ಚಿನ್ನಿ, ಏನ್ ಮಾಡ್ತಿದ್ದೀವ? ಲಾವ್. ಬೆಳಗ್ಗೆ 5:45ಕ್ಕೆ ಸನ್ರೈಸ್ ನೋಡೋಣ ಅಂತೇಳ್ಬಿಟ್ಟು ಬಂದಿದ್ದೀವಿ. ನೋಡ್ತಾ ಇದ್ವಿ, ಬಟ್ ಸನ್ರೈಸ್ ಆಗೋ ಹತ್ರ ಕರೆಕ್ಟಾಗಿ ಮೋಡ ಇದೆ, ಅಷ್ಟು ಈಸಿಯಾಗಿ ಕಾಣಿಸಲ್ಲ ಅಂತ ಅಂದ್ಕೊಳ್ತಾ ಇದ್ದೀವಿ. ನನಗಲ್ಲಿ ಒಂದು ವಿಚಾರಕ್ಕೆ ತುಂಬಾ ಬೇಜಾರಾಯಿತು. ಅಂಥ ಪುಣ್ಯಕ್ಷೇತ್ರ ನೀಟಿಲ್ಲ, ಲಕ್ಷಾಂತರ ಜನ ಬರ್ತಿರ್ತಾರೆ ದಿನ. ಆ ಬೀಚ್ ಹತ್ರ ನೋಡಬೇಕು, ಅಸಹ್ಯ ಆಗ್ತಾಯಿತ್ತು ನಮಗೆ. ನಿಲ್ಲೋಕ್ಕೂ ಅಸಹ್ಯ ಆಗ್ತಾಯಿತ್ತು, ಓಡಾಡೋಕ್ಕೂ ಅಸಹ್ಯ ಆಗ್ತಾಯಿತ್ತು. ತುಂಬಾ ಗಲೀಜಿತ್ತು. ಅಟ್ಲೀಸ್ಟ್ ಅಲ್ಲಿ ಸುತ್ತಮುತ್ತನಾದರೂ ಒಂದು ಡಸ್ಟ್ಬಿನ್ನು ಕೂಡ ಇಟ್ಟಿಲ್ಲ. ನೈಟ್ ನಾನು ಅಂದ್ಕೊಂಡೆ ಬೆಳಗ್ಗೆ ಕ್ಲೀನ್ ಮಾಡ್ತಾರೆ ಅಂತ, ಬೆಳಗ್ಗೆನೂ ಕ್ಲೀನ್ ಮಾಡಿಲ್ಲ. ನಾವು 8 ಗಂಟೆ ತನಕ ಅಲ್ಲೇ ಇದ್ವಿ. ಕ್ಲೀನಿಂಗ್ ಅವರು ಒಬ್ರು ಇಲ್ಲ, ಒಂದು ಡಸ್ಟ್ಬಿನ್ನು ಇಲ್ಲ. ಡಸ್ಟ್ಬಿನ್ನು ಗುಡ್ಸೋರು ಹೋಗಲಿ, ಅಲ್ಲಿ ಯಾರು ಏನು ಮಾಡಿರು ಹೇಳೋರು ಕೇಳೋರೇ ಇಲ್ಲ. ಒಂದು ತಿಂದು ಎಸೆದ್ರೂ ಯಾಕೆ ಎಸಿತಿದ್ದೀರಾ ಅಂತಲೂ ಕೇಳೋರಿಲ್ಲ. ಮ್ಯಾನೇಜ್ಮೆಂಟ್ ಝೀರೋ, ಸ್ವಲ್ಪನೂ ಕ್ಲೀನ್ ಇಲ್ಲ. ಮ್ಯಾನೇಜ್ಮೆಂಟವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೇಬೇಕು. ಯಾಕೆ ಅಂತಂದರೆ ಒಂದು ಪುಣ್ಯಕ್ಷೇತ್ರ ಯಾವ ಥರ ಇರಬೇಕು ಅದೇ ಥರ ಇದ್ರೇ ಒಂದು ಬೆಲೆ. ಕರೆಕ್ಟಾಗಿ 6 ಗಂಟೆ 10 ನಿಮಿಷಕ್ಕೆ ಸನ್ರೈಸ್ ಆಯಿತು. ಸೂರ್ಯ ಪರಮಾತ್ಮ ನಮಗೆ ದರ್ಶನ ಕೊಟ್ಟಾಯಿತು. ಆದರೆ ಅದು ಮೋಡ ಮುಚ್ಚಿದ್ರಿಂದ ಸ್ವಲ್ಪ ಮೇಲಿಂದ ಕಾಣಿಸ್ತು. ಮೋಡ ಇಲ್ಲ ಅಂದಿದ್ದಿದ್ರೆ ಆ ಸಮುದ್ರದೊಳಗಡೆಯಿಂದನೇ ಒಂದು ಬಾಲ್ ಥರ ಬರ್ತಾ ಇದೆ ಅನ್ನೋ ಥರ ಕಾಣಿಸೋದು. ಅದೊಂದು ಮಿಸ್ ಆಯಿತು. ಆದ್ರೂ ನಮ್ಮ ಕಡೆ ಕಾಣಿಸೋದಕ್ಕೂ ಅಲ್ಲಿ ಕಾಣಿಸೋದಕ್ಕೂ ತುಂಬಾ ಡಿಫ್ರೆನ್ಸ್ ಇತ್ತು. ತುಂಬ ಚೆನ್ನಾಗಿ ಕಾಣಿಸ್ತು. ನಾವು ಅಲ್ಲಿಂದ ಟೀ ಕುಡಿಯೋಣ ಅಂತ ಹೋದ್ವಿ. ಅಲ್ಲಿ ಬೆಳಗ್ಗೆನೆ ಟೀ ಜೊತೆ ವಡೆ ತಿಂತಾರೆ. ನಾವು ವಡೆ ತಗೊಂಡು ಅಲ್ಲಿ ಹದ್ದುಗಳು ಹಾರಾಡ್ತಾ ಇದೆಯಲ್ಲ, ಅದಕ್ಕೆ ಹಾಕೋಣ ಅಂತ ಹೋದ್ವಿ. ಅಲ್ಲಿ ವಿಶೇಷ ಹದ್ದುಗಳ್ದೇನು ಅಂತಂದರೆ, ನಾವು ತೆಗೆದು ಮೇಲೆ ಎಸೆದ್ರೆ ಸಾಕು, ಕೆಳಗಡೆ ಅದು ಬೀಳೋಕ್ಕೆ ಬಿಡಲ್ಲ. ನಾವು ಸ್ವಲ್ಪ ಹೈಟಿಗೆ ಎಸಿಬೇಕು, ಸ್ವಲ್ಪ ಡೌನಿಗೆ ಎಸೆದ್ರೆ ಬೀಳುತ್ತೆ. ತುಂಬ ಬೆರಳೆಣಿಕೆ ಬಿದ್ದಿದ್ದು, ಎಲ್ಲನೂ ಕ್ಯಾಚ್ ಮಾಡ್ತವೆ ಚೆನ್ನಾಗಿ. ನಾವಂತೂ ತಿನ್ನಲಿಲ್ಲ, ಟೀ ಕುಡಿಲಿಲ್ಲ. ತಗೊಂಡು ಆ ಪಕ್ಷಿಗಳಿಗಾದರೂ ಆಹಾರ ಆಗುತ್ತೆ ಅಂತ ಎಲ್ಲನೂ ಪಕ್ಷಿಗಳಿಗೆ ಹಾಕಿದ್ವಿ. ಅಲ್ಲಿಂದ ನಾವು ಡೈರೆಕ್ಟಾಗಿ ಹೊರಟಿದ್ದೆ ಧನುಷ್ಕೋಡಿಗೆ. ಧನುಷ್ಕೋಡಿ ಯಾರಿಗೆ ಗೊತ್ತಿಲ್ಲ ಹೇಳಿ? ರಾಮ ಸೇತುವೆ ನಿರ್ಮಾಣ ಆಗಿರೋಂಥ ಒಂದು ಜಾಗ. ನಮ್ಮ ಇಂಡಿಯಾದಲ್ಲಿ ಬಾಟಮಲ್ಲಿ the end road ಇರೋದು. ಇಲ್ಲಿ ಇನ್ನೊಂದು ವಿಶೇಷತೆ ಅಂದರೆ, ನಾವು ಮಧ್ಯ ಹೋಗ್ತಾ ಇದ್ದೀವಿ, ಆ ಕಡೆ ಒಂದು ಸಮುದ್ರ, ಈ ಕಡೆ ಒಂದು ಸಮುದ್ರ, ಮಧ್ಯದಲ್ಲಿ ರೋಡು. ಇನ್ನೊಂದು ಪ್ರಕೃತಿ ವಿಸ್ಮಯ ಏನಂದರೆ, ಒಂದು ಕಡೆ ಸಮುದ್ರದಲ್ಲಿ ಜೋರಾಗಿ ಎತ್ಕೊಂಡು ಹೋಗುವಷ್ಟು ಅಲೆ, ಇನ್ನೊಂದು ಕಡೆ ಸಮುದ್ರದಲ್ಲಿ ಕಾಮು. ಅಂದರೆ ಅದು ಸಮುದ್ರ ಅಂತ ಅನ್ಸಲ್ಲ, ಯಾವುದೋ ಒಂದು ದೊಡ್ಡದು ಕೆರೆ ಅಂತ ಫೀಲ್ ಆಗುತ್ತೆ, ಅಷ್ಟು ಕಾಮಾಗಿದೆ. ತುಂಬಾ ಟ್ರಾಫಿಕ್ ಇತ್ತು. ತುಂಬ ದೂರದಲ್ಲೇ ಗಾಡಿ ಎಲ್ಲ ಪಾರ್ಕ್ ಮಾಡಿಬಿಟ್ಟು ಸ್ವಲ್ಪ ದೂರ ನಡ್ಕೊಂಡು ಬಂದ್ವಿ. ನಮ್ಮ ಮಕ್ಕಳು ನೀರು ಸಿಗೋಕ್ಕೆ ಕಾಯ್ತಾಯಿದ್ರು ಆಟಾಡೋದಕ್ಕೆ ಅಂತ. ತುಂಬ ಫೋರ್ಸ್ ಇರೋ ನೀರಿಗೆ ಹೋಗೋದು ಬೇಡ ಅಂತ ನಾವು ಈಚೆ ಸೈಡ್ ಬಂದ್ವಿ ಆಟಾಡೋದಕ್ಕೆ ಅಂತ. ಅಲ್ಲಿ ತುಂಬ ಜನ ಆಟಾಡ್ತಾಯಿದ್ರು. ಮತ್ತು ನಮ್ಮದು ಪಾದಗಳು ಮುಳುಗೋ ಅಷ್ಟೇ ನೀರಿತ್ತು ಸ್ಟಾರ್ಟಿಂಗು. ಒಂಚೂರು ಮುಂದೆ ಹೋದರೆ ಸ್ವಲ್ಪ ಇತ್ತು. ಬಟ್ ಅಲೆಗಳು ಅಷ್ಟೇ ತುಂಬ ಕಮ್ಮಿ ಇತ್ತು, ಜೋರಾಗಿ ಬರ್ತಾ ಇರಲಿಲ್ಲ. ಆದರೆ ನನಗೆ ಆ ನೀರಿಗೆ ಇಳಿದ್ಮೇಲೆ ಗೊತ್ತಾಯಿತು ಅದೇ ಹೆವಿ ಡೇಂಜರಸ್ ಅಂತ. ಏಕೆಂದರೆ ಸ್ಟಾರ್ಟಿಂಗಲ್ಲಿ ನಾವು ಆಟಾಡ್ತಾ ಇದ್ದಿದ್ದು, ಆಟಾಡ್ತಾ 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 ನಾವು ಒಂದು 100-150 ಮೀಟ್ರು ಹೋಗಿದ್ದೀವಿ ಹಂಗೆ. ಅದು ನಮಗೆ ಗೊತ್ತೇ ಆಗಿಲ್ಲ ಆ ಕಡೆಗೆ ಹೋಗಿರೋದು. ಎದ್ದು ನೋಡಿದ್ರೆ ಅಲ್ಲಿ ದಡ ಅಲ್ಲಿದೆ, ನಾವು ಇಷ್ಟು ದೂರ ಬಂದಿದ್ದೀವಲ್ಲ, ನಮಗೆ ಗೊತ್ತೇ ಆಗ್ತಾ ಇಲ್ಲ ಅಂತ. ಮತ್ತೆ ಡೇಂಜರಸ್ ಅಪ್ಪ ಅಂತೇಳ್ಬಿಟ್ಟು ಈ ಕಡೆ ಈ ಕಡೆನೇ ಬರ್ತಾಯಿದ್ವಿ. ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಮಕ್ಕಳ ಜೊತೆ ನಾವು ಮಕ್ಕಳಾಗಿ ನಾವು ಕೂಡ ನೀರಲ್ಲಿ ಆಟ ಆಡಿದ್ವಿ. ನೀರಂತಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಜಾಸ್ತಿ ನಮಗೆ ಖುಷಿ ಕೊಡೋದೇ ಈ ನೀರು, ಮತ್ತು ಡೇಂಜರಸ್ಸು ಕೂಡ. ಆದಷ್ಟು ಕೇರ್ಫುಲ್ಲಾಗಿ ಆಟ ಆಡಬೇಕು. ಒಂದು 2 ಅವರ್ಸು ಆಟ ಆಡಿದ್ವಿ. ಮತ್ತು ನಾವು ಕನ್ಯಾಕುಮಾರಿ ರೀಚ್ ಆಗಬೇಕಿತ್ತು ಅವತ್ತು, ಹಾಗಾಗಿ ಬೇಗ ಹೊರಡೋಣ ಅಂತ ಮಕ್ಕಳಿಗೆಲ್ಲ ಹೊರಡಿಸ್ಕೊಂಡು ಹೊರಡ್ತಾಯಿದ್ವಿ. ಮಕ್ಕಳು ಶಂಕು ತುಂಬ ಇಷ್ಟಪಡ್ತಾಯಿದ್ರು. ರಾಮೇಶ್ವರಮಲ್ಲಿ ಸ್ವಲ್ಪ ರೇಟು ಜಾಸ್ತಿ ಹೇಳಿದ್ರು ಅಂತ ಕೊಡಿಸ್ಲಿಲ್ಲ, ಬಟ್ ಇಲ್ಲಿ ಸ್ವಲ್ಪ ಕಮ್ಮಿ ಇತ್ತು. ಸೊ ಹಾಗಾಗಿ ಇಲ್ಲಿನೇ ಶಂಕು ಎಲ್ಲ ತಗೊಂಡಿದ್ದಾಯಿತು. ನಾನು ಅಂದ್ಕೊಂಡಿದ್ದು ರಾಮ ಸೇತುವೆ ಇಲ್ಲಿ ಕಾಣಿಸುತ್ತೆ ಅಂತ, ಬಟ್ ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದರಿಂದ ನನಗೆ ಗೊತ್ತಿರಲಿಲ್ಲ. ಇಲ್ಲಿ ನೋಡಿ ಮರಳು ಥರ ಕಾಣಿಸ್ತಾ ಇದೆಯಲ್ವ, ಅದೇ ರಾಮ ಸೇತುವೆ ಅಂತೆ. ಇವಾಗೇನದು ಸೇತುವೆ ಫುಲ್ ಮುಚ್ಚೋಗಿದೆ, ಸ್ವಲ್ಪ ಕಾಣಿಸುತ್ತೆ. ಅಲ್ಲಿ ಮರಳು ಥರ ಕಾಣಿಸ್ತಾ ಇದೆಯಲ್ಲ ಅದು. ಇದೇ ನೋಡಿ the end road, ನಮ್ಮ ಇಂಡಿಯಾದಲ್ಲಿ ಬಾಟಮಲ್ಲಿ ಡೆಡ್ ಎಂಡ್. ಇನ್ನು ನೆಕ್ಸ್ಟು ರೋಡೆಲ್ಲ. ನೆಕ್ಸ್ಟು ಅಲ್ಲಿಂದ ಒಂದು 23 ಕಿಲೋಮೀಟರ್ ಅಂತೆ ಶ್ರೀಲಂಕಾ. ರಾಮೇಶ್ವರಂಗೂ ಧನುಷ್ಕೋಡಿಗೂ ತುಂಬ ಡಿಸ್ಟೆನ್ಸ್ ಏನಿಲ್ಲ, 17ರಿಂದ 18 ಕಿಲೋಮೀಟರ್ ಆಗುತ್ತೆ. ಬಟ್ ಲೈಫಲ್ಲಿ ಒಂದ್ಸಲನಾದ್ರೂ ಈ ಜಾಗ ನೋಡಬೇಕು. ಒಂದು ಸೈಡು ಅಲೆಗಳು ನೋಡೋಕ್ಕೆ ಭಯ ಆಗುತ್ತೆ, ಇನ್ನೊಂದು ಕಡೆ ಏನಿಲ್ಲ, ಕಾಮಾಗಿ ನದಿ ಥರ ಇದೆ. ಅದಕ್ಕೆ ಹೇಳೋದು ಪ್ರಕೃತಿ ವಿಸ್ಮಯ ಅಂತ. ನೀರಲ್ಲೆಲ್ಲ ಆಟಾಡಿ ಎಲ್ರಿಗೂ ಹೊಟ್ಟೆ ಹಸುವಾಗಿತ್ತು. ರಾಮೇಶ್ವರಂಗೆ ಹೋಗೋ ತನಕ ಆಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಆನ್ the way ಅಣ್ಣ ಒಂದ್ಸಲ ಹೋಗಿದ್ರಿಂದ ಅಲ್ಲಿ ಫಿಶ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಅಣ್ಣ ಕರ್ಕೊಂಡು ಹೋದ. ಅಲ್ಲಿದ್ದವರೆಲ್ಲ ಫಿಶ್ ಪ್ರಿಯರೇ, ಹಾಗಾಗಿ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ನಾನು ತಿನ್ನಲ್ಲ ಫಿಶ್ನ, ನನ್ನ ಮಗನೂ ಸ್ವಲ್ಪ ಅಷ್ಟಕ್ಕಷ್ಟೇ. ನಾನು ಒಂದು ಆಪೋಸಿಟ್ ಹೋಟೆಲಲ್ಲಿ ಪೊಂಗಲ್ ತಿಂದೆ, ನನ್ನ ಮಗ ಕಾಫಿ ಬಿಸ್ಕೆಟ್ ತಿಂದ.
ಈರುಳ್ಳಿ, ಆನಿಯನ್.
ಆಹಾ.
ಯಾರಿಗೆ?
ಫಿಶ್.
ಯಾವ್ದ್ರಪ್ಪ ಇದು?
ಹೆಂಗಿದೆಯಮ್ಮ?
ಯಾವ ಫಿಶ್ ಇದು?
ಕ್ರಾಬ್ ಕಂಟಿನ.
ಕ್ರಾಬಾ?
ಹೋಟೆಲ್ಲು ಅದೇ, ಆಟ ಆಡೋ ಸ್ಪಾಟು ಅದೇ. ನಮ್ಮ ಮಕ್ಕಳಿಗೆ ಮರಳು ಸಿಗ್ತಾ ಆಟ ಆಡ್ತಾ ಇದ್ದಾರೆ. ಯಾವ ಫಿಶು?
ಈಗ ವಜ್ರ ಫಿಶ್, ವಜ್ರ ಫಿಶ್.
ವಜ್ರ.
ವಜ್ರ ಫಿಶ್.
ಅದನ್ನೂ ಬಿಡ್ತಲ್ವಲ್ಲಣ್ಣ. ಅಲ್ಲಿ ಅಲ್ಲಿ ಅಲ್ಲಿ.
ಮಂಡ್ಯದಲ್ಲಿ ಪಾಪ್ಯುಲರ್ ಆಗ್ಬೇಕು ನೀವೀಗ. How to eat fish bone with bone.
Gurukula ಟೀಚರಿಗೆ ಕಳ್ಸಿ. ಅಲ್ಲಲ್ಲಿ ಕೈನೇ ಎರಡು ಕೆಳಗೆ ಇಟ್ಕೊಂಡ್ಬಿಟ್ಟ.
ಪೊಂಗಲ್. ಇದು ಪೊಂಗಲಲ್ಲಿ ಮೂಳೆ ಬರುತ್ತೈತೆಲ್ಲ.
ಯಾವ ತರ ಪೊಂಗಲ್?
ಇದು ಪೊಂಗಲ್, ಇದು ನುಗ್ಗೆಕಾಯಿ ಅಲ್ವಾ?
ಸ್ಕೂಲ್ ಸಬ್ಸ್ಕ್ರೈಬರ್ ಇದ್ದಾರೆ ಅವ್ರ ಸ್ಕೂಲಲ್ಲಿ.
ಧನುಷ್ಕೋಡಿಗೆ ಹೋದರೆ ಯಾರಾದರೂ ಫಿಶ್ ಪ್ರಿಯರಿದ್ದರೆ ಇಂಥ ಕಡೆ ತಿನ್ನಿ. ಯಾಕೆಂದರೆ ಅವರೆಲ್ಲರೂ ತುಂಬ ಇಷ್ಟಪಟ್ಟು ತುಂಬ ಫ್ರೆಶ್ ಆಗಿತ್ತು ಅಂತ, ತುಂಬ ಚೆನ್ನಾಗಿದೆ ಅಂತ ತಿಂದರು. ಪ್ರವಾಹದ ಟೈಮಲ್ಲಿ ಧನುಷ್ಕೋಡಿ ಊರು ಈ ಥರ ನಾಶ ಆಗಿರೋದಂತೆ. ಅದ್ರದ್ದು ಪಳವುಳಿಕೆಗಳು. ನಾವು ರಾಮೇಶ್ವರಂಗೆ ರೀಚ್ ಆದಾಗ ದೇವ್ರದ್ದು ಕಾರ್ಯ ನಡೀತಾ ಇತ್ತು. ಸೊ ನಾವು ಅಲ್ಲಿಂದ ಹೊರಟ್ವಿ. ಆನ್ the way ರಾಮೇಶ್ವರಮಲ್ಲಿ ಅಬ್ದುಲ್ ಕಲಾಂ ಅವ್ರದ್ದು ಮ್ಯೂಸಿಯಂ ಇತ್ತು, ಅಲ್ಲಿಗೂ ಹೋದ್ವಿ. ಅಲ್ಲಿ ಫೋನ್ ಅಲೋ ಇಲ್ಲ ಒಳಗಡೆಗೆ. ಅವ್ರದ್ದು ಎಲ್ಲ ಡೀಟೇಲಾಗಿ ಮಕ್ಕಳಿಗೂ ಎಕ್ಸ್ಪ್ಲೈನ್ ಮಾಡಿದ್ವಿ, ನಾವು ನೋಡಿದ್ವಿ. ಅವ್ರಿಗೆ ಬಂದಂಥ ಪ್ರಶಸ್ತಿ, ಭಾರತ ರತ್ನ ಎಲ್ಲನೂ ಕೂಡ ನೋಡಿಕೊಂಡು ಹೊರಟ್ವಿ. ಆನ್ the way ಉಪ್ಪಿಂದು ಪ್ಲ್ಯಾಂಟ್ ಇತ್ತು, ನೋಡೋಣ ಅಂತ ಹೋದ್ವಿ. ಏನಲ್ಲಿ ಬರೀ ಉಪ್ಪಿನ ಬಿಸ್ನೆಸ್ಸೇ, ಎಲ್ಲಿ ನೋಡಿದ್ರು ಕಣ್ಣು ಆಚೆ ಈಚೆ ಬಿಟ್ರು ಬರೀ ಉಪ್ಪೆ. ಇದೆಲ್ಲ ಫುಲ್ಲು ಸಾಲ್ಟ್ ವಾಟರಲ್ಲಿ ಮಾಡಲ್ವಂತೆ, ಅಂದರೆ ಸಮುದ್ರದ ನೀರಲ್ಲಿ. ಸಮುದ್ರದ ನೀರು 25% ಅಂತೆ, ಇನ್ನು ಬೋರ್ ನೀರು, ಸಿಹಿ ನೀರು 75% ಅಂತೆ. ಬಟ್ ಇಲ್ಲಿ ಬೋರ್ ಕೊರೆಸಿದ್ರೂ ನನ್ನ ಪ್ರಕಾರ ಉಪ್ಪು ನೀರೇ ಬರೋದು ಅನಿಸುತ್ತೆ, ಯಾಕೆಂದರೆ ಸಮುದ್ರ ಅಷ್ಟು ನಿಯರ್ ಇರೋದ್ರಿಂದ ಸಾಮಾನ್ಯ ಉಪ್ಪು ನೀರೇ ಬರೋದು. ಅದನ್ನು ನೋಡಿಕೊಂಡು ಮಕ್ಕಳಿಗೆಲ್ಲ ತೋರಿಸ್ಕೊಂಡು ಅದ್ರ ಬಗ್ಗೆ ಸ್ವಲ್ಪ ಎಲ್ಲ ಹೇಳಿ ನಾವು ಹೊರಟ್ವಿ. ಸೂರ್ಯ ಅವಾಗ ತಾನೇ ಮುಳುಗ್ತಾ ಇದ್ದ. ಆ ಸೂರ್ಯ ಮುಳುಗೋ ಅಂತ ಒಂದು ಆ ಕಿರಣಗಳು ಮೋಡದ ಮೇಲೆ ಬಿದ್ದಾಗ ಕಲರ್ ನೋಡಿ, ಶೇಡ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕಾಮನ ಬಿಲ್ಲಲ್ಲಿರುತ್ತಲ್ಲ ಆ ಥರ ಬಣ್ಣ ಬಣ್ಣ ಕಾಣಿಸ್ತಾ ಇದೆ. ನೋಡೋಕ್ಕಂತೂ ತುಂಬಾ ಖುಷಿ ಆಗ್ತಾ ಇತ್ತು. ನಾವು ಕನ್ಯಾಕುಮಾರಿ ರೀಚ್ ಆಗಿದ್ದು ನೈಟ್ ಆಗೋಗ್ಬಿಡ್ತು, ಒಂದು 8 ಗಂಟೆ ಆಯಿತು. ಈಗ ರೂಮಿಗೆ ಹೋಗ್ತಾ ಇದ್ದೀವಿ. ನೋಡ ಇಲ್ಲಿ ವಿರಾಟ್, ಕಳ್ಳ ಈ ಕೆಳಗಡೆ.
ಹಿಂಗ್ ಇಟ್ಕೊಂಡಿರೋದು.
ಓ, ನಿನ್ ಗಂಟ ಗಂಟು ಇಟ್ಕೊಂಡಿದ್ದು ಬಂತು, ಅದು ವಿಡಿಯೋ ಆಯ್ತು ನಿಜ.
ಫುಲ್ ಶಾರ್ಪ್ ಆಗ್ಬಿಟ್ಟಿದ್ದಾನೆ.
ಜರ್ನಿ ಮಾಡಿನೇ ಸುಸ್ತಾಗಿತ್ತು, ಎಲ್ಲೂ ಅಡ್ಡಾಡೋಕ್ಕಂತೂ ಹೋಗಲಿಲ್ಲ. ಊಟ ಮುಗಿಸ್ಕೊಂಡು ಮಲಗಿದ್ರೆ ಸಾಕು ಅನ್ನಂಗಾಗಿತ್ತು. ಆದರೆ ನೆಕ್ಸ್ಟ್ ಡೇ ನಾವು ಕನ್ಯಾಕುಮಾರಿ ಎಲ್ಲ ನೋಡೋದಕ್ಕೆ ಅಂತ ಹೋದ್ವಿ. ಸೊ ಸದ್ಯಕ್ಕೆ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಂದು ಕನ್ಯಾಕುಮಾರಿ ಆ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ thank you.